ನಿಮ್ಮ ಮನೇಲಿ ನಿಮ್ಮ ಮನೆಯವ್ರು ತೀರೋಗಿದ್ದಾರೆ, ಅವರನ್ನು ವಾಪಸ್ ತಂದು ಕೊಡೋಕ್ಕಾಗಲ್ಲ ನಮ್ಮ ಸರ್ಕಾರ. ಆದರೆ ನಿಮಗೆ ಸಹಾಯ ಆಗಲಿ ಅಂತ ಐದು ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕ್ಕೊಟ್ಟಿದ್ದೀನಿ, ಬಂದಿದ್ದಲ್ಲ ನಮ್ಮ? ಅದನ್ನು ಒಳ್ಳೆ ರೀತಿ ಸದುಪಯೋಗ ಮಾಡ್ಕೊಂಡು ನಿಮ್ಮ ಮಕ್ಳು ಎರಡಲ್ವಾ, ಎರಡು ಮಕ್ಕಳನ್ನ ಚೆನ್ನಾಗಿ ಸಾಕಿ. ಹಾಂ, ನಿಮಗೆ ಸರ್ಕಾರ ಮಾಡಿರೋದು ಇದು ಖುಷಿಯಾಗಿದೆಯಾ ಇಲ್ವಾ? ಹಾಂ, ನಿಮ್ಮ ಮನೆಯವ್ರನ್ನಂತೂ ನಾವು ತಂದು ಕೊಡೋಕ್ಕಾಗಲ್ಲ, ಆದರೆ ನಿಮ್ಮ ಕಷ್ಟಕ್ಕೆ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿ, ಕಾರ್ಮಿಕ ಮಂತ್ರಿ, ಶಾಸಕರಾಗಿ ನಾನು ಸ್ಪಂದಿಸಿದೀವೋ ಇಲ್ವಾ? ಒಳ್ಳೇದಾಗ್ಲಮ್ಮ,
ಅಣ್ಣ ಹಾಗೆ ಒಂದು ನಿಮಿಷ.
ಈ ಕಡೆ
ಒಳ್ಳೇದಾಗಲಿ. ನಿಮ್ಮ ಮಕ್ಳಿಗೆ ಏನಾರು ಮುಂದೆ ಏನಾರು ಸಹಾಯ ಬೇಕು ಅಂದ್ರೆ ಬರಮ್ಮ.
ಇಲ್ಲಿ ನೋಡಿ ಅಣ್ಣ, ಇಲ್ಲ ಮುಂದೆ.
ಏನಮ್ಮ, ಇವ್ರ ಮಕ್ಳುಗಳಿಗೆ ಏನಾರು ಮುಂದೆ
ಸ್ಕಾಲರ್ಶಿಪ್ ಹೇಳಿ
ಸ್ಕಾಲರ್ಶಿಪ್ ಕೊಡ್ತೀವಿ
ಸ್ಕಾಲರ್ಶಿಪ್ ಎಲ್ಲ
ಹೇಳಿ.
ಹತ್ತು ಸಾವಿರ ರೂಪಾಯಿ ಚಿತ್ತಲ್ಲೇ ಬರುತ್ತೆ ಸರ್.
ಕೊಡ್ತೀವಿ. ಹಾಂ, ಒಳ್ಳೇದಾಗ್ಲಮ್ಮ, ಮಕ್ಕಳನ್ನೇ ಚೆನ್ನಾಗಿ ಸಾಕಿ. ಹಾಂ, ಆಯಿತಾ? ಒಳ್ಳೇದಾಗ್ಲಮ್ಮ. ಎಲ್ಲಿ ನೆಲ್ಲೂರಲ್ಲ ಮನೆ? ಹಾಂ, ಆಯ್ತಮ್ಮ, ಬೇಜಾರು ಮಾಡ್ಕೊಂಬೇಡಿ. ಹಾಂ, ಅಲ್ಲ, ಆದರೆ ಇದು ಜೀವನ.
ಬೇಜಾರಾಗುತ್ತೆ ಸರ್.
ನಿನ್ಗೆ ಒಂದು ಖುಷಿ ಏನಂದರೆ ನಿಮ್ಮ ಮನೆಯವ್ರು ಹೋದ್ರು ನಿಮ್ಮ ಮಕ್ಕಳಿದ್ದಾರೆ, ನೀನಿದೆಯಾ, ಸರಿನೇನಮ್ಮ? ಅದಕ್ಕೆ ಆ ಆ ಅವ್ರಿಗಿಂತ ನಾನು ಪರವಾಗಿಲ್ಲ ಅಂತ, ಅವ್ರಿಗೆ ಹೋಲಿಸಿದಾಗ ದೇವ್ರು ನನ್ನನ್ನು ನನ್ನ ಮಕ್ಕಳನ್ನಾರ ಬಿಟ್ಟಿದಾರಲ್ಲ ಅಂತ. ಒಂದು ಕುಟುಂಬ, ಅವ್ರ ಎಂಥದ ಮೇಹತ ಅಂತ ಡಾಕ್ಟ್ರು, ಅವ್ರ ಹೆಂಡ್ತಿ, ಮೂರು ಜನ ಮಕ್ಕಳು, ಟ್ವಿನ್ಸು, ಅವ್ರು ಇಡೀ ಐದು ಜನ ಇಡೀ ಕುಟುಂಬನೇ ಹೋಗಿದ್ದಾರೆ. ಆದರೆ ನಿನಗೆ ಅಟ್ಲೀಸ್ಟ್ ನಿಮ್ಮ ಗಂಡ ಹೋದ್ರು ನೀನು ನಿಮ್ಮ ಮಕ್ಕಳಾರಿದ್ದಾರೆ. ಆ ಧೈರ್ಯದಲ್ಲಿ ಜೀವನ ಬದುಕಬೇಕು. ಜೀವನ ಅನ್ನೋ ಬಂಡೀಲಿ ಈ ಕಷ್ಟಗಳನ್ನೆಲ್ಲ ಮೆಟ್ಟಿ ನಡೆದ್ರೆ ಮಾತ್ರ ನಾವು ಮುಂದಕ್ಕೆ ಸಾಗೋಕ್ಕಾಗೋದು. ಹಾಂ, ಖಂಡಿತ ಇರುತ್ತಮ್ಮ, ಒಳ್ಳೇದಾಗಲಿ.
ನಿಮ್ಮಂಥವ್ರ ಆಶೀರ್ವಾದ ಸರ್.
ಆಯಿತಾ?
ದೊಡ್ಡ ಇನ್ನೊಬ್ಬ ಮಗ.
ಸರ್ ಇನ್ನೊಬ್ರು ಸರ್ ಕದ್ರಿ ಮಿದ್ರಿವರು ಸಣ್ಣ ವೀರಪ್ಪ ಅಂತ, ಇವ್ರ ಮಗ ಧನಂಜಯ ಅಂತ, ಇವರು ತಿರೋಗಿದ್ದಾರೆ ಸರ್.
ಹ್ಞೂ
ಆಕ್ಸಿಡೆಂಟಲ್ ಬೆನಿಫಿಟ್ ಇವ್ರಿಗೂ ಐದು ಲಕ್ಷ ರೂಪಾಯಿ ಅಕೌಂಟ್ಗೆ ಹೋಗಿದೆ ಸರ್ ಡಿ ಬಿ ಟಿ ಮೂಲಕ.
ಹ್ಞೂ
ಇವ್ರ ತಂದೆಯವ್ರು ಬಂದಿದ್ದಾರೆ ಸರ್, ಸಣ್ಣ ವೀರಪ್ಪ ಅಂತ, ಅವ್ರ ತಾಯಿ ಅಕೌಂಟ್ಗೆ ಹೋಗಿದೆ ಸರ್. ನಾಳೆ ಹೌದು ಸರ್, ಮಗ ತಿರೋಗಿದ್ದಾರೆ ಸರ್.
ಇವ್ರ ಮಗ ತೀರೋಯ್ತಾ? ಮಕ್ಕಳಿದಾರ? ಮೊಮ್ಮಕ್ಕಳು
ಮಕ್ಕಳು ಈಗ ಇದ್ದಾರೆ ಸರ್.
ಇದಾರಲ್ಲ, ಆ ನಿಮ್ಮ ಮಗನ್ನ ನಿಮ್ಮ ಮೊಮ್ಮಕ್ಕಳಲ್ಲೇ ನೋಡ್ಕೊಂಡು ಅವನೇ ಮಗ ಅಂತ ನೋಡ್ಕೊಂಡು ಚೆನ್ನಾಗಿ ಸಾಕಬೇಕು. ಹಾಂ, ಆಯಿತಾ? ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಈ ಕಡೆ ತೋರಿಸೋದು.
ಹ್ಞೂ.
ಆಯ್ತು.
Isiri Today, voice of democracy.